ನಾಳೆ 30 ದೇಶಗಳಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶನ ಮಾಡಿರುವ ಕಾಂತಾರ ಸೀಕ್ವೆಲ್ 1 7000 ಸ್ಕ್ರೀನ್ಗಳಲ್ಲಿ ಅಟ್ ಎ ಟೈಮ್, ಅಂದ್ರೆ ಏಕಕಾಲಕ್ಕೆ ರಿಲೀಸ್ ಆಗ್ತಾ ಇದೆ. 30 ದೇಶ, ಆಸ್ಟ್ರೇಲಿಯಾ, ಅಮೆರಿಕಾ, ಆಮೇಲೆ ನಮ್ಮ ದೇಶ ಸೇರಿದಂತೆ ಇನ್ನು 7ಕ್ಕೂ ಅಧಿಕ ಭಾಷೆಗಳಲ್ಲಿ ರಿಲೀಸ್ ಆಗ್ತಾ ಇದೆ ಕಾಂತಾರ 1. ಕನ್ನಡ, ಹಿಂದಿ, ತಮಿಳು, ತೆಲುಗು, ಮಲಯಾಳಂ ಜೊತೆಗೆ ಬಂಗಾಳಿ, ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್, ಅಂದರೆ ಇಂಗ್ಲಿಷ್ ಮತ್ತು ಸ್ಪ್ಯಾನಿಷ್ ಬೇರೆ ಬೇರೆ ದೇಶಗಳಲ್ಲಿ. ಸೊ ಮೊದಲ ದಿನದ ಎಲ್ಲ ಶೋಗಳ ಟಿಕೆಟ್ಗಳು ಸೋಲ್ಡ್ ಔಟ್, ಇಲ್ವೇ ಇಲ್ಲ. ರಿಲೀಸ್ನಲ್ಲಿ ದಾಖಲೆ ಬರೆದಿದೆ ಕಾಂತಾರ ಸೀಕ್ವೆಲ್ 1. 30 ದೇಶಗಳಲ್ಲಿ 7 ಭಾಷೆಗಳಲ್ಲಿ 30,000 ಸ್ಕ್ರೀನ್ಗಳಲ್ಲಿ ಒಂದೇ ಕಾಲ, ಅಂದರೆ ಒಂದೇ ಟೈಮ್ಗೆ ಅಟ್ ಎ ಟೈಮ್ ರಿಲೀಸ್ ಆಗ್ತಾ ಇದೆ ಕಾಂತಾರ ಸೀಕ್ವೆಲ್ 1. ಕಾಂತಾರ ಬಂದಾಗ ಈ ಪ್ರಮಾಣದಲ್ಲಿ ಇದು ಸೌಂಡ್ ಮಾಡುತ್ತೆ ಅಂತ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅದು ಕೇವಲ ಕರಾವಳಿ ಭಾಗ, ಮಲೆನಾಡು ಭಾಗ, ಉತ್ತರ ಕನ್ನಡಕ್ಕೆ ಮಾತ್ರ ಸೀಮಿತ ಅನ್ಕೊಳ್ತಾ ಇದ್ರು. ಬರ್ತಾ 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 ಕಾಂತಾರ ಸೌಂಡ್ ಮಾಡಿತ್ತಲ್ಲ, ಅದು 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 ಅನ್ಬೀಟಬಲ್. ಈಗ ಕಾಂತಾರ ಸೀಕ್ವೆಲ್ 1 ಅಂತೂ ವರ್ಲ್ಡ್ ವೈಡ್ ರಿಲೀಸ್ ಆಗ್ತದೆ. ನೋಡೋಣ ಹವಾ ಹೇಗಿರುತ್ತೆ ಅಂತ. ಓಕೆ, ರಾಜ್ಯದ ಹಲವು ಕಡೆ ಕಾಂತಾರ ಸೀಕ್ವೆಲ್ 1 ರಿಲೀಸ್ಗೆ ವಿಪರೀತ ಸೆಲೆಬ್ರೇಷನ್ಗಳು ಮತ್ತು ತಯಾರಿಗಳಾಗ್ತಾ ಇದೆ. ರಿಲೀಸ್ಗೂ ಒಂದು ದಿನ ಮೊದಲೇ ಅಭಿಮಾನಿಗಳ ಸಂಭ್ರಮ ಹೇಗಿದೆ ಅಂದ್ರೆ, ಮಲ್ಲಿಕಾರ್ಜುನ್ ಟಾಕೀಸ್ ಮತ್ತು ಭಾರತ್ ಸಿನಿಮಾಸ್ನಲ್ಲಿ ಪ್ರೀಮಿಯರ್ ಶೋ ಈಗ ಸರತಿ ಸಾಲಿನಲ್ಲಿ ನಿಂತು ಇದಕ್ಕೋಸ್ಕರ ಟಿಕೆಟ್ ಅನ್ನ ಪಡಿತಾ ಇದ್ದಾರೆ. ಬೆಂಗಳೂರಿನಲ್ಲಿ ನೋಡಿದ್ವಿ, ಇನ್ನು ಬೇರೆ ಬೇರೆ ರಾಜ್ಯದಲ್ಲೂ ಕೂಡ ಇದೇ ಪ್ರೀಮಿಯರ್ ಶೋಗೆ ಇದೀಗ ಕ್ಯೂನಲ್ಲಿ ನಿಂತ್ಕೊಂಡು ಟಿಕೆಟ್ಸ್ನ ತಗೊಳ್ತಾ ಇದ್ದಾರೆ. ಕಾಂತಾರ ಸೀಕ್ವೆಲ್ 1 ಹೇಗಿದೆ ಹೇಗಿದೆ, ಏನೆಲ್ಲ ಇದೆ. ಟ್ರೇಲರ್ ಮಾತ್ರ ಬಹಳ ಅದ್ಭುತ ಕನಸುಗಳನ್ನು ನಾವು ಕಾಣುವಂತೆ ನಮ್ಮನ್ನು ಪ್ರವೋಕ್ ಮಾಡಿದೆ, ನೋ ಡೌಟ್. ಅದರಲ್ಲಿ ಬ್ರಹ್ಮ ರಾಕ್ಷಸ ಬರ್ತಾನೆ, ಯಾರು ಅದು, ಹೇಗಿರ್ತಾನೆ, ಕಾಂತಾರ ಏನು, ಕಾಂತಾರ, ಇವೆಲ್ಲವಕ್ಕೂ ಉತ್ತರ. ಕಾಂತಾರದಲ್ಲಿದ್ದ ಕೊನೆಗೆ ಉಳ್ಕೊಂಡಂತಹ ಪ್ರಶ್ನೆಗಳಿಗೆ ಉತ್ತರವೇ ಕಾಂತಾರ ಸೀಕ್ವೆಲ್ 1. ವಿಶ್ವದೆಲ್ಲೆಡೆ ಕಾಂತಾರ ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡೋಕ್ ಮುಂದಾಗ್ತಾ ಇದ್ದು, ಬರೀ ಕರ್ನಾಟಕ, ಭಾರತ ಅಷ್ಟೇ ಅಲ್ಲ, ಸಪ್ತ ಸಾಗರದ ಆಚೆಯೂ ಕೂಡ ಕಾಂತಾರ ಕಮಾಲ್ ಮಾಡ್ತಾ ಇದೆ. ಲಂಡನ್ನಲ್ಲಿ ಕಾಂತಾರ ಪೋಸ್ಟರ್ ರಾರಾಜಿಸ್ತಾ ಇದೆ. UKಯಲ್ಲೂ ಕೂಡ ಕಾರು ಬಸ್ಗಳ ಮೇಲೆ ಕಾಂತಾರದ ಖದರ್ ಹೆಂಗಿದೆ ಗೊತ್ತಾ? UKನಲ್ಲಿ LWE laughing water entertainment cinema release ಮಾಡ್ತಾ ಇದ್ದು ಭಾರಿ ನಿರೀಕ್ಷೆಯನ್ನ ಮೂಡಿಸ್ತಾ ಇದೆ. ನೋಡಿ, ಇದು ನಮ್ಮ ರಾಜ್ಯ, ನಮ್ಮ ದೇಶ ಅಲ್ಲ, ದೇಶದ ಹೊರಗೂ ಕೂಡ ಸಪ್ತ ಸಾಗರದಾಚೆಯಲ್ಲೂ ಕಾಂತಾರದ ಹವಾ, ಕರ್ನಾಟಕದ ಹವಾ, ಕರ್ನಾಟಕದ ಕರಾವಳಿ ಮತ್ತು ಮಲೆನಾಡು, ಉತ್ತರ ಕನ್ನಡ ಭಾಗದ ಹವಾ ಹೇಗೆ ವೈಬ್ಸ್ನ ಮೂಡಿಸ್ತಾ ಇದೆ ಅಂತ.